ನೋಡಿ, ಇದು ಗಂಗಾನಗರ ಮೇನ್ ರೋಡು. ಈ ಫ್ಲೈಓವರ್ ಪಕ್ಕ ಬೈಪಾಸ್ ರಸ್ತೆಯಲ್ಲಿರುವಂಥದ್ದು, ದೊಡ್ಡದು, ಸಾವಿರ ಅಡಿ ಇರುವಂಥದ್ದು. ಈ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಹಿಂಡ್ವೇರ್ ಸ್ಮಾರ್ಟ್ ಅಪ್ಲಯನ್ಸಸ್ ಗಿಂತ ಮೇಲೆ ಗ್ರೌಂಡು ಹಿಂಡ್ವೇರ್ ಸ್ಮಾರ್ಟ್ ಅಪ್ಲಯನ್ಸಸ್ ಇದೆ. ಅದರ ಮೇಲೆ ಖಾಲಿ ಒಂದು ಶೋರೂಮ್ ಇದೆ. ಇಲ್ಲಿ ಯಾವುದಕ್ಕನ ಬಳಸ್ಕೊಳ್ಬೋದು ಇದಕ್ಕೆ. ಬನ್ನಿ, ಒಳಗಡೆ ಆವರಣ ತೋರಿಸ್ತೀನಿ, ಹಂಗೆ ಹೋಗೋಣ. ಹಾಗೇ ಹೋಗೋಣ ಬನ್ನಿ. ನೋಡಿ, ಇದೆ ಹಿಂಡ್ವೇರ್ ಸ್ಮಾರ್ಟ್ ಅಪ್ಲಯನ್ಸಸ್ ಅಂತೇಳಿ. ಇದು ಒಂದು ನೋಡಿ ಕಿಚನ್ಗೆ ಸಂಬಂಧಪಟ್ಟಂಥ ಸ್ಟೌವು, ಚಿಮಣಿ ಎಲ್ಲ ರೀತಿಯಲ್ಲೂ ದೊರಕುವಂಥದ್ದು. ಇದರ ಮಾಲೀಕರು ರಮೇಶ್ ಅಂತೇಳಿ. ಬನ್ನಿ, ಅವ್ರನ್ನೊಂದ್ಸಲಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ಹ್ಞೂ ಸರ್.
ಸರ್ ಹೇಳಿ ಸರ್, ಇದ್ರ ಬಗ್ಗೆ ಒಂದಷ್ಟು ಯಾವ ಗ್ರಾಹಕರಿಗೆ ಯಾವ ರೀತಿ ಒಂದು ಉಪಯೋಗ ಆಗುತ್ತೆ, ಏನು?
ಇದೆ ಸರ್, ಇದು ಹಿಂಡ್ವೇರ್ ಕಿಚನ್ ಅಪ್ಲಯನ್ಸು ತುಂಬ ನಲವತ್ತೈದು ವರ್ಷ ಹಿಂದಿರೋದು ಕಂಪ್ನಿದು.
ಹಾಂ ಓಕೆ
ಇದು ಸ್ಯಾನಿಟೈಸರಿಂದ ಅಪ್ಡೇಟ್ ಆಗಿರೋದು.
ಓಕೆ
ಇದು ಒಂದು ಎರಡು ವರ್ಷದಿಂದ ಇಲ್ಲಿದೆ.
ಹಾಂ
ರೀಸೆಂಟಾಗಿ ಒಂದು ಫೋರ್ ಮಂತ್ಸಿಂದ ನಾವು ತೊಗೊಂಡಿದ್ದೀವಿ ಡೀಲರಾಗಿ.
ಓಕೆ ಹಾಂ
ತುಂಬ ಚೆನ್ನಾಗಿದೆ ಕಸ್ಟಮರ್ ರೆಸ್ಪಾನ್ಸು.
ಓಕೆ ಸರ್, ಇದು ಸಂಕ್ರಾಂತಿ ಮತ್ತು ಹೊಸ ವರ್ಷಕ್ಕೆ ಪ್ರಯುಕ್ತ ಏನು ಜನಕ್ಕೆ ಒಂದು ಆಫರ್ ಏನಾದರೂ ಬಿಡ್ತಾಯಿದ್ರೆ ಹೆಂಗೆ?
ಹ್ಞೂ ಸರ್, ಆಫರು ಲಾಸ್ಟ್ ದೀಪಾವಳಿ ದಸರಾಗೆಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಗಂಟ ಆಫರ್ ಬಿಟ್ಟಿದ್ವಿ.
ಓಕೆ
ಇನ್ನು ಸಂಕ್ರಾಂತಿ ಇನ್ನೂ ಅಪ್ಗ್ರೇಡ್ ಕಂಪ್ನಿ ಕಡೆಯಿಂದ ಅಪ್ಗ್ರೇಡ್ ಆಗಿಲ್ಲ.
ಓಕೆ ಕಂಪ್ನಿಯವ್ರು ಏನು ಹೇಳ್ತಾರೆ ಅದ್ರ ಮೇಲೆ, ಆ ಬೇಸ್ ಮೇಲೆ ನೀವು ಇಲ್ಲಿ ಗ್ರಾಹಕರಿಗೆ ಒಂದು ಆಫರ್ ಕೊಡ್ತೀರಿ.
ಹೌದು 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 ಹೌದು
ಹೇಳಿ ಸರ್, ಯಾವ್ಯಾವ ಬೆಲೆಯಲ್ಲಿದೆ ನಿಮ್ಮ ಇದು? ಈ
ಸರ್, ಚಿಮ್ನಿ ಬಂದು ಬೇಸಿಕ್ ಬಂದು ಚಿಮ್ನಿ ಬಂದು ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಚಿಮಣಿ ಇಂಟು ಸ್ಟವ್.
ಸೆವೆನ್ ತೌಸಂಡಿಂದ ಹಾಂ ಚಿಮ್ನಿ, ಸ್ಟವ್, sink, geyser, water heater, cook range.
ಹಾಂ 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 ಅಲ್ಲ, ಒಂದು Set total ಒಂದು ಸೆಟ್ಟು.
ಹೌದು.
ಓಕೆ, ಏನಾಗ್ಬೋದು ಒಂದು ಸೆಟ್ಟು ಅದು?
ಸೆಟ್ ಅಂದ್ರೆ ಒಂದು ಅಪ್ರಾಕ್ಸಿಮೇಟು ಒನ್ ಲ್ಯಾಕ್ ಗಂಟ ಆಗುತ್ತೆ ಸರ್, ಚಿಮ್ನಿ, ಗೀಜರು.
ಓಕೆ, ಬರೀ ಸ್ಟೌವು ಯಾವ ಬೇಸ್ಮೆಂಟಿಂದ ಇದೆ ಸ್ಕೇಲು?
ಸ್ಟವ್ ಅಂದರೆ ಒಂದು ಟೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ, ಎಲ್ಲ ಗ್ಯಾರಂಟಿ?
ತುಂಬ ಬೇಸಿಕ್ ಅಂದರೆ ಸಿಕ್ಸ್ ತೌಸಂಡು.
ಹಾಂ, ಗ್ಯಾರಂಟಿ ಎಲ್ಲ ಏನಿದೆ ಇದಕ್ಕೆ?
ಗ್ಯಾರಂಟಿ ಎಲ್ಲ ಚಿಮ್ನಿ ಎಲ್ಲ ಬಂದು life time warranty.
Okay
Stove ಎಲ್ಲ ಬಂದು ಫೈವ್ ಇಯರ್ಸ್ ವ್ಯಾರಂಟಿ.
ಹಾಂ, ಒಂದ್ಸಲಿ ಎಲ್ಲ ಕವರ್ ಮಾಡ್ಕೊಂಬಿಡೋಣ ಯಾವ್ಯಾವ ರೀತಿ ಇದೆ ಅಂತ. ನೋಡಿ, ಇದು ಆಟೋಮೆಟಿಕ್ ಸರ್ ಇದು?
ಬರುತ್ತೆ.
ಹಾಂ ಹಾಂ ಓ ಕ್ಲೀನಿಂಗು ಮತ್ತು ಇದಕ್ಕೆಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ.
ಹೌದು ಹೌದು ನೀವು ಗ್ರಾನೈಟ್ ಕಟ್ ಮಾಡಿದ್ರೆ ಒಳಗಡೆ ಕೂರಿಸ್ಬೋದು.
ಹಾಂ ಹಾಂ
ಗ್ರಾನೈಟ್ ಇಲ್ಲಾಂದರೆ ಟೇಬಲ್ ಮೇಲೆ ಇಟ್ಕೊಬೋದು. ಈ ಥರ ಲೆಗ್ಸ್ ಇರುತ್ತೆ, ಫೋರ್ ಲೆಗ್ಸ್ ಇರುತ್ತೆ, ಮೇಲ್ಗಡೆ ಇಟ್ಕೊಬೋದು.
ಓಕೆ ಓಕೆ ಹಾಂ ಹಾಂ ಓ ಎಲ್ ಇ ಡಿ ಟೈಪ್.
ಹೌದು.
ಅದಕ್ಕೆ ಇದಕ್ಕೆ ಲೈಟ್ರು ಹೊಡಿಲೇಬೇಕಾ ಅಥವಾ ಅದೇ ಇದಾಗುತ್ತಂತ?
ಇದಕ್ಕೆ ಲೈಟ್ರ್ ಬರುತ್ತೆ ಸರ್, ಶೆಲ್ ಬರುತ್ತೆ ಇದಕ್ಕೆ.
ಶೆಲ್, ಓಕೆ. ಹಾಂ ಓಕೆ ಓಕೆ ಹಾಂ ಓಕೆ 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 ಓಕೆ.
ಇಲ್ಲಿ ಇದು ಇಲ್ಲಿ ಶೆಲ್ ಹಾಕೋದು.
ಖಾಲಿ ಚಿಮಣಿ ಅಂದರೆ ಏನು ಬೇಸ್ಮೆಂಟ್ ಏನಿದೆ ಸರ್?
ಮೇಡಮ್ ಹೇಳಿ.
ಸರ್, ಬೇಸಿಕ್ ಬಂದು ಎಂಟು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ.
ಹಾಂ, ಎಂಟು ಸಾವಿರ.
ಇದು ಬೇಸಿಕ್.
ಹಾಂ.
ಇದು ತೌಸಂಡ್ ಒನ್ ಹಂಡ್ರೆಡ್ ಸಕ್ಷನ್ ಇರುತ್ತೆ ಮತ್ತು ವಾರಂಟಿ ಬಂದು ಫೈವ್ ಇಯರ್ ಇರುತ್ತೆ, ಕಂಪ್ರೆಸಿವ್ ಬಂದು ಟೂ ಇಯರ್ಸ್ ಇರುತ್ತೆ.
ಓಕೆ ಓಕೆ
ಇದಕ್ಕಿಂತ ಸ್ವಲ್ಪ ಹೈ ಎಂಡ್ ಹೋಗ್ತೀನಿ ಅಂದರೆ ನಿಮಗೆ ಸ್ಟಾರ್ಟಿಂಗ್ ಬಂದು ತರ್ಟೀನ್ ತೌಸಂಡ್ ರುಪೀಸಿಂದ ಸ್ಟಾರ್ಟಿಂಗ್ ರೇಂಜ್.
ಹಾಂ
ನೋಡಿ ಈ ಮಾಡಲ್, ಇದು ತೌಸಂಡ್ ಟೂ ಹಂಡ್ರೆಡ್ ಸಕ್ಷನ್ ಇರುತ್ತೆ.
ಓಕೆ
ಇನ್ನು ವಾರಂಟಿ ಎಲ್ಲ ಫೈವ್ ಇಯರ್ ಇರುತ್ತೆ. ಕ್ಲೀನಿಂಗ್ ಎಲ್ಲ ಫುಲ್ಲಿ ಆಟೋಮ್ಯಾಟಿಕ್ ಇರುತ್ತೆ.
ಹಾಂ
ಇದೊಂದು ಹದಿಮೂರು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್.
ಓಕೆ ಹಾಂ
ಇನ್ನು ಕ್ಲೀನಿಂಗ್ ಬಂದು ಫುಲ್ಲಿ ಆಟೋಮ್ಯಾಟಿಕ್ ಇರುತ್ತೆ.
ಓಕೆ
ಇದೊಂದು ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ ಚಿಮ್ನಿಯಲ್ಲಿ. ಇದು ಸ್ಟಾರ್ಟಿಂಗ್ ರೇಂಜ್ ಬಂದು ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಈ ಮಾಡೆಲ್.
ಹಾಂ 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 ಓಕೆ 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 ಹಾಂ
ಇನ್ನು ಇದರಲ್ಲಿ ನೀವು ವಿತ್ ಆಟೋ ಕ್ಲೀನಿಂಗ್ ಬೇಕಾದ್ರೆ ನೀವು ಹ್ಯಾಂಡಲ್ಲಿ ನೀವು ಇದು ಮಾಡ್ಕೋಬೋದು.
ಹಾಂ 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 ಹಾಂ
ಇಲ್ಲ ಬೇಡ ಅಂದರೆ ನೀವು ಸೆನ್ಸರ್ ಬೇಡ ಅಂದರೆ ಟಚ್ ಕೂಡ ಈ ಥರ ಯೂಸ್ ಮಾಡ್ಬೋದು.
ಓಕೆ ಓಕೆ ಹಾಂ
ಇದು ಆಟೋ ಕ್ಲೀನಿಂಗ್ ಆಪ್ಷನ್. ಇದರಲ್ಲಿ ಸ್ವಲ್ಪ ಹೈ ಎಂಡ್ ಮಾಡಲ್ ಹೋಗ್ತೀನಿ ಅಂದರೆ ನೋಡಿ, ಇದು ಅಪ್ಡೇಟೆಡ್ ಮಾಡಲ್.
ಹಾಂ
ಇದು ಬಂದು ನಿಮಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ಸೆಕ್ಷನ್ ಬರುತ್ತೆ. ವಾರಂಟಿ ಬಂದು ನಿಮಗೆ ಲೈಫ್ ಟೈಮ್ ಇರುತ್ತೆ.
ಓಕೆ ಓಕೆ ಹಾಂ
ಮತ್ತೆ ಮೋಟ್ರ್ ಬಂದು B L D C.
Okay okay ಇದೆಲ್ಲ ಹಾಂ
ಮತ್ತೆ ನೈನ್ ಸ್ಪೀಡ್ ಲೆವೆಲ್ ಇದೆ ಸ್ಪೀಡ್ ಕೂಡ. ಇದು ನ್ಯೂ ಡಿಜಿಟಲ್ ಡಿಸ್ಪ್ಲೇ ಇದೆ ಈಗ, ಇನ್ನು ಯಾವ ಬ್ರ್ಯಾಂಡಲ್ಲೂ ಬಂದಿಲ್ಲ ಇದು.
ಓಕೆ ಓಕೆ ಹಾಂ ಓಕೆ
ಕ್ಲೀನಿಂಗ್ ಎಲ್ಲ ಆಟೋಮೆಟಿಕ್ ಆಪ್ಷನ್ ಬರುತ್ತೆ. ಮತ್ತೆ ಸೇಮ್ ಕಲರ್ ಬಂದು ಗ್ರೇಲೂ ಸಿಗುತ್ತೆ, ಬ್ಲ್ಯಾಕ್ ಅಲ್ಲೂ ಸಿಗುತ್ತೆ.
ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ
ಫುಲ್ಲಿ ಅಪ್ಡೇಟೆಡ್ ಮಾಡೆಲ್ ಇದು. ಇನ್ನು ಇದು ಬಿಟ್ಟರೆ ನಿಮಗೆ ಇನ್ನು ಸ್ಲ್ಯಾಂಟಿಂಗ್ ಮಾಡಲ್ಸ್ ಈ ಕಡೆ ಇದೆ. ಸ್ಲ್ಯಾಂಟಿಂಗ್ ಮತ್ತೆ ನಿಮ್ಗೆ ವಿತ್ ವೈಫೈ ಬೇಕಂದ್ರೆ ವೈಫೈ ಆಪ್ಷನ್ ಕೂಡ ಇದೆ. ಮೊಬೈಲ್ ಆನ್ಲೇ ಆಪರೇಟ್ ಮಾಡುವಂಥ ಚಿಮ್ನಿ ಇದು.
ಹಾಂ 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 ಓಕೆ ಓಕೆ ಓಕೆ
ಈಗ ನಾವೇನಾದರೂ ಕಿಚನ್ ಆನ್ ಮಾಡಿಬಿಟ್ಟಿದೀವಿ, ಆಫ್ ಮಾಡಲಿಲ್ಲ ಅಂದರೆ ಮೊಬೈಲಲ್ಲೇ ಆನ್ ಆಫ್ ಎಲ್ಲ ಮಾಡ್ಬೋದು, ಕ್ಲೀನಿಂಗ್ ಮಾಡ್ಬೋದು.
ಹಾಂ ಓಕೆ ಹಾಂ
I O T model ಅಂತ ಹೇಳಿ ಇದರಲ್ಲಿ ಹೈ ಎಂಡ್ ಮಾಡಲ್ ಇದು.
ಓಕೆ ಓಕೆ
ಹಾಂ, ಇದೆಲ್ಲ sensor with mobile operated full mobile ಇದು ಇದು ಚಿಮ್ನಿ.
okay okay ಹಾಂ
ಇನ್ನು ಈ ಮಾಡೆಲ್ ಎಲ್ಲ ಸ್ಲ್ಯಾಂಟಿಂಗ್
ಓಕೆ ಓಕೆ ಓ ಹಾಂ
ಸೇಮ್ ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಇರುತ್ತೆ. ಇದು ಫುಲ್ಲಿ ಆಟೋಮ್ಯಾಟಿಕ್. ಇದು B L D C motor ಇದೆ, ಲೆವೆನ್ ಸ್ಪೀಡ್ ಇದೆ.
okay
ಇನ್ನು ಯಾವ ಬ್ರ್ಯಾಂಡಲ್ಲೂ ಬಂದಿಲ್ಲ ಸರ್ ಲೆವೆನ್ ಸ್ಪೀಡ್.
ಹಾಂ ಓಕೆ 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 ಓಕೆ
ಇದರಲ್ಲಿ ಲೆವೆನ್ ಸ್ಪೀಡ್ ಬರುತ್ತೆ. ಇನ್ನು ಸೆನ್ಸರು, ಇನ್ನು ಆಟೋ ಕ್ಲೀನಿಂಗ್ ಫ್ಯೂಚರ್ಸ್ ಎಲ್ಲ ಸೇಮ್.
ಇದೆಲ್ಲ ಕಮರ್ಷಿಯಲ್ಗೆ ಅಥವಾ ಮನೆಗೆ ಯೂಸ್ ಮಾಡ್ಬೋದು?
ಇಲ್ಲ, ಓನ್ಲಿ ಹೋಮ್ ಅಪ್ಲಯನ್ಸಸ್ ಇದು, ಕಮರ್ಷಿಯಲ್ ಯೂಸ್ ಮಾಡೋದಕ್ಕಾಗಲ್ಲ ಇದು.
ಓಕೆ ಓಕೆ
ಇನ್ನು ಸ್ಟವ್ಗಳಲ್ಲಿ ನಿಮಗೆ built in hob two in one use ಮಾಡ್ಬೋದು, ಹಾಬ್ ಟಾಪ್ಸ್ ಯೂಸ್ ಮಾಡ್ಬೋದು.
ಹ್ಞೂ
ಇಲ್ಲ ನೀವು ಮೇಲೆ ಇಟ್ಕೊಂಡ್ರೆ ಮೇಲೆ ಇಡ್ಬೋದು, ಇಲ್ಲ ಬಿಲ್ಟಿನ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು ನೀವು ಈ ಮಾಡಲು.
ಹ್ಞೂ ಓಕೆ ಓಕೆ ಅದೇ ಆಗಲೇ ತೋರಿಸಿದ್ರಲ್ಲ.
ಹಾಂ, ವಾರಂಟಿ ಬಂದು ನಿಮಗೆ ಟೆನ್ ಇಯರ್ ಇರುತ್ತೆ ಸರ್, ಹತ್ತು ವರ್ಷ ವಾರಂಟಿ ಇದೆ.
ಓ, ಟೆನ್ ಇಯರ್. ಓಕೆ ಓಕೆ ಹಾಂ ಹಾಂ
ಹಾಂ, ಇದರಲ್ಲಿ ಇನ್ನು ಬೇಸಿಕ್ ಕುಕ್ ಟಾಪ್ ಎಲ್ಲ ಏಳು ಸಾವಿರ, ಆರು ಸಾವಿರ, ತ್ರೀ ಬರ್ನರು.
ಹಾಂ ಓಕೆ
ಸ್ಟೀಲಲ್ಲಿ ಬಂದು ನಾಲ್ಕೂವರೆ ಐದು ಸಾವಿರ ರೂಪಾಯಿಗೆ ಸಿಗುತ್ತೆ.
ಓಕೆ
ಇನ್ನು ತ್ರೀ ಇದರಲ್ಲಿ ಫೋರ್ ಬರ್ನರ್ಸ್ ಬೇಕು ಅಂದರೆ ನೀವು ಒಂದು ಎಂಟು ಒಂಬತ್ತು ಹತ್ತು ಸಾವಿರದಿಂದನೂ ಆಪ್ಷನ್ ಇದೆ.
ಹಾಂ ಓಕೆ ಓಕೆ ಅದು ಅದೊಂದು ಮಾತ್ರ ಹತ್ತು ಸ ಹತ್ತು ವರ್ಷ ಗ್ಯಾರಂಟಿ.
ಹಾಂ ಹೌದು ಸರ್, ಅದರಲ್ಲಿ ಅಪ್ಡೇಟೆಡ್ ಮಾಡಲ್ ಅಂತ ಬಂದು ಇನ್ನೆಲ್ಲದು ಐದು ವರ್ಷ ವಾರಂಟಿನೂ ಇದೆ, ಫೈವ್ ಇಯರ್ ವಾರಂಟಿನೂ ಸಿಗುತ್ತೆ.
ಓಕೆ ಓಕೆ ಓಕೆ
ಇನ್ನು ಇದರಲ್ಲಿ ಸೈಲೆಂಟ್ ಚಿಮ್ನಿ ಬೇಕಾದ್ರೆ ಸೈಲೆಂಟ್ ಚಿಮ್ನಿ ಕೂಡ ಇದೆ. ನಾಯ್ಸ್ಲೆಸ್ ಅಂದರೆ ನಾಯ್ಸ್ ಕಮ್ಮಿ ಇರುತ್ತೆ, ತೌಸಂಡ್ ಫೋರ್ ಫಿಫ್ಟಿ ಸಕ್ಷನ್ ಇರುತ್ತೆ.
ಹಾಂ
ಇನ್ನು ಮ್ಯಾಕ್ಸ್ ಸೈಲೆಂಟ್ ಅಂತ ಆಲ್ಮೋಸ್ಟ್ ಆನ್ಲೈನಲ್ಲೂ ಕೂಡ ಅಪ್ಡೇಟೆಡ್ ಸಿಗುತ್ತೆ ನಿಮಗೆ ಈ ಮಾಡಲು.
ಓಕೆ ಓಕೆ
ಅಂದರೆ ತುಂಬ fast moving model, two thousand nineteen twenty ಟ್ವೆಂಟಿಯಲ್ಲಿ launch ಆಗಿರೋ ಮಾಡಲು, ತುಂಬ ಫಾಸ್ಟ್ ಮೂವಿಂಗ್ ಇದೆ, ಕಂಪ್ಲೇಂಟ್ಸ್ ಇಲ್ಲ.
ಓಕೆ
ಬಟ್ ಸರ್ವಿಸ್ ಕೂಡ ಅದೇ ಥರ ಟ್ವೆಂಟಿ ಫೋರ್ ಅವರಲ್ಲಿ ಸರ್ವಿಸ್ ಕೂಡ ಇದೆ ಸರ್.
ಓಕೆ ಓಕೆ
ನೀವೇನಿದ್ರು ನಮ್ಮ ಸ ಸ್ಟೋರ್ಗೆ ಒಂದು ವಿಸಿಟ್ ಮಾಡಿದ್ದೀರಾ ಅಂದರೆ, ಇಲ್ಲ ಒಂದು ಕಾಲ್ ಮಾಡಿದ್ದೀರಾ ಅಂದರೆ ಸರ್ವಿಸಿಗೆ ನಾವು ಅರೇಂಜ್ ಮಾಡ್ತೀವಿ. ಹಾಂ
ಓಕೆ ಧನ್ಯವಾದಗಳು ಮೇಡಮ್.
ಹಾಂ thank you.
ನೋಡಿ, ಇಲ್ಲಿ ಹಾಕಿರೋವಂಥ ಫೋಟೋ ಓನರ್ದು, ಅವ್ರ ಹೆಸರು ರಮೇಶ್ ಅಂತೇಳಿ. ಅವ್ರ ಫೋನ್ ನಂಬರ್ ಕೂಡ ಹಾಕಿದ್ದೀನಿ. ಹಾಗೆ ಆ ಇಂಡ್ವೇರ್ ಸ್ಮಾರ್ಟ್ ಅಪ್ಲಯನ್ಸಸ್ ಶೋರೂಮ್ಗಿಂತ ಮೇಲಿರುವಂಥ ಶೋರೂಮು ಈಗ ಇದಿರುವಂಥದ್ದು, ಖಾಲಿ ಇರುವಂಥದ್ದು. ಆಸಕ್ತಿ ಇರುವಂಥವ್ರು ಯಾರು ಬೇಕಾದರೂ ಇದು ಅವ್ರನ್ನ ಸಂಪರ್ಕಿಸ್ಬೋದು. ಮತ್ತು ಇವರು ಕೊನೆಯಲ್ಲೂ ಅವ್ರ ಫೋಟೋ ನಂಬರು ಮತ್ತು ಅವ್ರ ಹೆಸರು ನಮ್ಮ ಹಾಕ್ತೀನಿ. ಸೆಂಟ್ರಲ್ ನೋಡದೇ ಇದ್ದಂಥವ್ರು ಕೊನೆಯಲ್ಲಿ ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ವಾಣಿಜ್ಯ ವ್ಯವಹಾರಕ್ಕೆ ತುಂಬ ಅನುಕೂಲ ಹಾಗೂ ಪ್ರಶಸ್ತವಾಗಿರುವಂಥ ಜಾಗ ಅಂತ ಹೇಳ್ಬೋದು ಇದು. ಯಾಕೆಂದರೆ ಫುಲ್ಲು ವಾಣಿಜ್ಯ ಮ ಅಂಗಡಿಗಳೇ ಕಂಪ್ಲೀಟ್ ಈ ರಸ್ತೆಯಲ್ಲಿರುವಂಥದ್ದು. ಈ ರಸ್ತೆ ಜೊತೆಗೆ ಆ ಕಡೆ ಗಂಗಾನಗರದಿಂದ ಆರ್ ಟಿ ನಗರ ಕಡೆ, ಆರ್ ಟಿ ನಗರದ ಕಡೆ ಹೋಗುವಂಥ ರಸ್ತೆ, ಇದ್ರ ಪಕ್ಕದಲ್ಲೇ ಸಿ ಬಿ ಐ ಆಫೀಸ್ ಇದೆ. ತುಂಬ ಭಾಳ ಕನ್ವೀನಿಯೆಂಟು ರಸ್ತೆ ಇದು ವಾಣಿಜ್ಯ ವ್ಯವಹಾರಕ್ಕೆ. ಮತ್ತು ಆಫೀಸು ಕನ್ವೀನಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಇಪ್ಪತ್ತಕ್ಕೆ ಐವತ್ತು ಚದರ ಅಡಿ ಇರುವಂಥ ಈ ಜಾಗ ಆಫೀಸು ಸ್ಪೇಸ್ಗಾಗ್ಬೋದು, ಒಂದು ಜಿಮ್ಮು ಮಾಡೋದಕ್ಕಾಗಿರ್ಬೋದು, ಅಥವಾ ಒಂದು ಮತ್ತು ವಾಣಿಜ್ಯ ವ್ಯವಹಾರಕ್ಕಿರ್ಬೋದು, ಮತ್ತು ಅಂಗಡಿಗಳು ಯಾವುದೇ ರೀತಿ ಕಮರ್ಷಿಯಲ್ಗೆ ಯಾವುದಕ್ಕಾದರೂ ಉಪಯೋಗಿಸ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕ್ಷಿಪ್ರಕ್ರಾಂತಿ ಮೀಡಿಯಾನ ಸಹಕಾರ ಕೊಡಿ, ಹರಸಿ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ನೋಡಿ, ಕಂಪ್ಲೀಟ್ ನೀವು ಈ ಆಗಲೇ ಹೇಳಿದೆ ನಾನು, ಇನ್ನು ಆಗಲೇ ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಕಂಪ್ಲೀಟು ವಾಣಿಜ್ಯಕ್ಕೆ, ವಾಣಿಜ್ಯ ವ್ಯವಹಾರಕ್ಕೆ ಹೇಳಿ ಮಾಡಿಸಿದಂಥ ರಸ್ತೆ ಇದು. ನೋಡಿ, ಇದು ಗಂಗಾನಗರ ಮುಖ್ಯ ರಸ್ತೆ. ಈ ರಸ್ತೆ ಆ ಕಡೆ ಟರ್ನಿಂಗ್ ಹೋದರೆ ಆರ್ ಟಿ ನಗರಕ್ಕೆ ಹೋಗುತ್ತೆ, ಮುಂದಕ್ಕೆ ಹೋದರೆ ಮೇಕ್ರಿ ಸರ್ಕಲ್ಲು, ಇಲ್ಲಿ ಒಳಗಡೆ ಮುಂದೆ ಹೋದರೆ ಸಿ ಬಿ ಐ ಆಫೀಸ್ ಇದೆ. ನೋಡಿ, ಇದು ಗಂಗಾ ಆರ್ ಟಿ ನಗರಕ್ಕೆ ಹೋಗುವಂಥ ರಸ್ತೆ ಇದು. ಎಲ್ಲೇ ಯಾರನ್ನೇ ನೋಡಿದ್ರು, ಯಾವುದೇ ನೋಡಿದ್ರು ಕೂಡ ನೀವು ಭಾಳ ವಾಣಿಜ್ಯ ವ್ಯವಹಾರ, ವಾಣಿಜ್ಯ ವ್ಯವಹಾರ, ವಾಣಿಜ್ಯ ವ್ಯವಹಾರ, ಬರೇ ವಾಣಿಜ್ಯ ಅಂಗಡಿಗಳೇ ಮುಂಗಟ್ಟುಗಳೇ ಇರೋವಂಥದ್ದು, ಮಳಿಗೆಗಳೇ ಇರೋವಂಥದ್ದು. ನೋಡಿ, ಇಲ್ಲಿಂದ ಈ ಅಂಡರ್ ಪಾಸಲ್ಲಿ ನುಗ್ಗಿ ಆ ಕಡೆಗೆ ಬಂದರೆ ನೋಡಿ, ಇಲ್ಲಿ ವೆಟರ್ನರಿ ಕಾಲೇಜ್ ಇದೆ. ಈ ಸುತ್ತಮುತ್ತ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾಯಿದ್ದಾರೆ. ಅಲ್ಲಿಂದ ಬಿಟ್ಟರೆ ನೆಕ್ಸ್ಟ್ ಮತ್ತೆ ಈ ಗಂಗಾ ಗಂಗಾನಗರ ಮೇನ್ ರೋಡಲ್ಲಿ ನೋಡಿ, ಇದು ಸಿ ಬಿ ಐ ಆಫೀಸು ಮತ್ತು ಇದು ಆರ್ ಟಿ ನಗರಕ್ಕೆ ರಸ್ತೆ ಇದು. ನೋಡಿ, ಮತ್ತೆ ವಾಪಸ್ ಬರ್ತಾಯಿದ್ದೀನಿ, ವಾಪಸ್ ಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು
ಗಂಗಾನಗರ ಮುಖ್ಯ ರಸ್ತೆ ಇದು. ಸಿ ಬಿ I office ಕೆಲವೇ ಅಡಿಗಳ ಅಂತರದಲ್ಲಿದೆ.
ನೋಡಿ, ಈಗ ಇದು ಗಂಗಾನಗರ ಮುಖ್ಯ ರಸ್ತೆ. ಈಗ ತೋರಿಸ್ತಾ ಇರ್ತಕ್ಕಂಥದ್ದೇ ಸ್ಥಳ ವಾಣಿಜ್ಯ ಮಳಿಗೆ. ಈ ಹಿಂಡ್ವೇರ್ ಸ್ಮಾರ್ಟ್ ಅಪ್ಲಯನ್ಸಸ್ ಶೋರೂಮ್ ಏನಿದೆ ಕೆಳಗಡೆ, ಅದ್ರ ಮೇಲಿರುವಂಥದ್ದು ಈ ಖಾಲಿ ಶೋರೂಮು. ನೋಡಿ, ಇದು ಇಪ್ಪತ್ತಕ್ಕೆ ಐವತ್ತಿದೆ ಚದರಡಿ. ಇದು ಏನು ವಾಣಿಜ್ಯ ಸಂಕೀರ್ಣ ಮತ್ತು ವಾಣಿಜ್ಯ ವ್ಯವಹಾರ ವ್ಯವಹಾರಕ್ಕೆ ಭಾಳ ಅನುಕೂಲವಾಗಿರುವಂಥ ಜಾಗ, ಪ್ರಶಸ್ತವಾಗಿರುವಂಥ ಜಾಗ, ಪ್ರಾಶಸ್ತ್ಯ ಪಡೆದಿರತಕ್ಕಂಥ ಜಾಗ. ಇಲ್ಲಿ ಏನಾದರೂ ವ್ಯವಹಾರ ಮಾಡ್ಬೋದು ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಒಂದು ಜಿಮ್ ಆಗಿರ್ಬೋದು ಅಥವಾ ಒಂದು ಏನು ಕಿಚನ್ಗೆ ಸಂಬಂಧಪಟ್ಟಂತೆ ಕೆಳಗಡೆ ಮಾಡಿದ್ದಾರೆ, ಅದನ್ನೇ ಮಾಡ್ಬೋದು, ಅಥವಾ ಬೇರೆ ಇನ್ಯಾವುದಾದ್ರೂ ಮಾಡ್ಬೋದು. ಇದ್ರ ಜೊತೆಗೆ ನೋಡಿ, ಎಲ್ಲ ವರ್ಗದ ವಾಣಿಜ್ಯ ವ್ಯವಹಾರಕ್ಕೂ ಭಾಳ ಅನುಕೂಲವಾಗಿದೆ. ಜೈ ಕರ್ನಾಟಕ, ಜೈ ಭಾರತ.